Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ರಿ? ಚಲೋ ಇದ್ರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡೋ. ಮತ್ತು ಇವತ್ತು ಸಂಡೇ ನೋಡ್ರಿ. ವಾಯ್ಸ್ ಓವರ್ ಹಾಕ್ಲತ್ತೀನಿ, ಯಾಕಂದ್ರೆ ನಮ್ಮ ಮನೆ ಬಾಜುಕ್ ಒಂದು ಎಂಗೇಜ್ಮೆಂಟ್ ಇತ್ತು. ಫುಲ್ DJ song ಹಾಕಿದ್ರು, ಹಾಗಾಗಿ ಸೊ ವಾಯ್ಸ್ ಓವರ್ ಹಾಕ್ಲತ್ತೀನಿ ರೀ. ಫುಲ್ ಡೇ ಬರೀ ಸಾಂಗ್, DJ ಸಾಂಗೇ ಇತ್ತು. ಸೊ ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ್ರಿ ಫ್ರೆಂಡ್ಸ. ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ಕೊತ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಭಾಳ ಅಂದ್ರೆ ಭಾಳ ಕಷ್ಟ ಇರ್ತದೆ ರೀ ವಿಡಿಯೋ ಮಾಡೋದು, ಎಡಿಟಿಂಗ್ ಮಾಡೋದು, ಅದು ಇದು ಅಂಥೇಳಿ. ಸೊ ಏನೋ ಒಂದು ಮಾಡ್ತಿರ್ತೀವಿ. ಇದಕ್ಕೆ ನಿಮ್ಮ ಸಪೋರ್ಟ್ ಭಾಳ ಅಂದ್ರೆ ಭಾಳ ಮುಖ್ಯ ರೀ ಫ್ರೆಂಡ್ಸ. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ಸೊ ಇವಾಗ ನಾವು ಹೊರಗೆ ಹೊಂಟೀನಿ ರೀ. ನಮ್ಮದು ವಿರಾಜಂದು ಬ್ಯಾಗ್ ಅದ ನೋಡಿರಿ. ಆ ಬ್ಯಾಗಿಗೆ ಚೈನ್ ಖರಾಬಾಗಿತ್ತು. ಹಾಗೆ ಚೈನ್ ಹಾಕಿಸ್ಕೊಂಬರ್ಬೇಕಂತೇಳಿ ಹೊರಗೆ ಹೊಂಟೀನಿ ರೀ. ಜರ ಮೂಗ್ನ್ಯಾಂದು, ಬಂಗಾರ ಮೂಗ್ನ್ಯಾಂದು ತೊಳೋದಿತ್ತು. ಅದೊಂದು ಸ್ವಲ್ಪ ಕೇಳ್ಕೊಂಬಂದ್ರಾಯ್ತು ಅಂಥೇಳಿ ಹೊಂಟಿದ್ದೆ ರೀ ನಾ. ಯಾಕಂದ್ರೆ ಅದು ಬಂಗಾರದ ಮೂಗ್ನ್ಯಾಂದ ನೋಡಿರಿ, ಅದು ಇಲ್ಲೆಲ್ಲ ಸಿಗಲ್ಲ, ಹಳೆ ಮಾಡಲ್ ಅದ ಕಂಡಪಟ್ಟಿ ಅದು. ಇಲ್ಲೆಲ್ಲ ಸಿಗಂಗಿಲ್ಲ. ಸೊ ನೋಡಮ್, ಕೇಳ್ಕೊಂಬಂದ್ರಾಯ್ತು ಅಂತೇಳಿ ಹೊಂಟಿದ್ರಿ ಫ್ರೆಂಡ್ಸ. ಬರ್ರಿ ಹೋಗಮಂತ ಹೋಗಿ ಬಂದೆ ರೀ ಫ್ರೆಂಡ್ಸ. ಅದಕ್ಕೆ ಚೈನ್ ಹಾಕಿಸ್ಕೊಂಬಂದ. ಮೂಗ್ನ್ಯಾಂದೇನು ಕೆಲಸ ಆಗಲಿಲ್ಲ ರೀ ಅದು. ನೋಡಮ್ರಿ ಮತ್ತು ಮುಂದೆ ನೋಡಮಂತ. ಸೊ ಬರಳಾಗ ಕಲ್ಲಂಗಡಿ ತೊಗೊಂಡು ಬಂದೀನಿ ರೀ. ಇದಕ್ಕೆ 20 ರೂಪಾಯಿ ನೋಡಿರಿ ಫ್ರೆಂಡ್ಸ. ಹಾಗೆ ಬರಳಾಗ ಏನರ ಒಂದು ಜಾಮೂನ ರೀ ಏನರ ತೊಗೊಂಬರ್ಬೇಕಂತಂದ. ಒಟ್ಟು ದುಕಾನುಗಳು ಹಾಗೆ ಮುಂದಕ್ಕೆ ಬಂದೆ, ನಾ ಏನು ತೊಗೊಳಿಲ್ಲ. ಮುಂದೆ ಬರೋಣ ಪಾರ್ಗಳಿಗೆ ಏನರ ತಿನ್ಲಿಕ್ಕೆ ತೊಗೋಬೇಕು ಅಂತ ಹೇಳಿ. ಯಾಕಂದ್ರೆ ಹೊರಗೆ ಹೋಗಿ ಬಂದೇವಲ್ಲ ರೀ, ಅವಕ್ಕೆ ಒಂದು ಆಸೆ ಇರ್ತದೆ, ಏನರ ತರ್ತಾರೆ ತಿನ್ಲಿಕ್ಕೆ ಅಂತ. ಅವ್ರ ಪಪ್ಪ ಅವ್ರ ಮಾಮ ತರ್ತಿದ್ರು. ಸೊ ಅವ್ರು ಈಗ ಇರ್ಲಲ್ಲ ರೀ, ಅವ್ರು ಆ ಕಡೆ ಈಗ. ನಾನೇ ಎಲ್ಲ ಏನರ ಎಲ್ಲಿಗಾರ ಹೊರಗೆ ಹೋದ್ನಲ್ಲ ರೀ ತರ್ಲಕ್ಕದು, ಅವಾಗೇ ತೊಗೊಂಬರ್ತೀನಿ ರೀ ಹುಡುಗರು ತಿನ್ಲಿಕ್ಕೆ. ಸೊ ಅವರಿಗೂ ನಮ್ಮ ಮಮ್ಮಿನೂ ತರ್ತಾಳೆ ತಿನ್ಲಿಕ್ಕೆ ಅಂತೇಳಿ ಅನ್ನಿಸ್ತದೆ ರೀ. ಹಾಗೆ ಒಂದು ಜರ ಎಲ್ಲರಿಗೂ ಹೋಳಿ ಕೊಟ್ರೆ ಆಯ್ತು ಅಂತೇಳಿ ಅಂದೆ. ಇವತ್ತು ಸಂಡೇ ಬೇರೆ ಅದಲ್ಲ ರೀ, ಹುಡುಗರೆಲ್ಲ ಮನೆಗೆ ಇದ್ದು. ನಿಮಗೆ ನಿಜ ಹೇಳ್ತೀನಿ ಫ್ರೆಂಡ್ಸ, ಸಂಡೇ ಅಂತೂ ಇಷ್ಟು ಫುಲ್ ಡೇ ಕೆಲಸ ಇರ್ತದೆ ರೀ ನಂಗೆ. ಹುಡುಗರು ಅಷ್ಟು ಅಂದ್ರೆ ಅವರು ಡೈಲಿ ಸ್ಕೂಲ್ಗೆ ಹೋಗ್ತಾರಲ್ಲ ರೀ, 9:30ಗೆ ಹೋಗ್ತಾರೆ. 9:30ಗೆ ಹೋದ್ರಂದ್ರೆ 3:30ಗೆ ಬರ್ತಾರೆ, 5:30ಗೆ ಬರ್ತಾರೆ. ಸೊ ನಂಗೆ ಟೆನ್ಷನ್ ಇರಲ್ಲ. ಸೊ ನಾ ಸಂಡೇ ದಿನ ನೋಡಿರಿ ಕೆಲಸ ಹಚ್ಚೇ ಹಚ್ತಾರೆ ನಂಗೆ. ಅವರು ಡೈಲಿ ಸ್ಕೂಲ್ಗೆ ಹೋದ್ಮ್ಯಾಗ ನಂಗೆ ಏನು ಇರಲ್ಲ ನೋಡಿರಿ. ಮನೆ ಕ್ಲೀನ, ಎಲ್ಲ ಕ್ಲೀನ್ ಇರ್ತದೆ, ಎಲ್ಲ ಕೆಲಸ ಮಾಡಿ ಸುಮ್ಮನೆ ಕೂತಿರ್ತೀನಿ ನಾನು TV ನೋಡ್ಕೊತ, ಮತ್ತು ಇದಿಷ್ಟು ವೀಡಿಯೋ ಅದು ಮಾಡ್ಕೊತ. ಸೊ ಸಂಡೇ ಬತ್ತಂದ್ರೆ ಫುಲ್ ಡೇ ಕೆಲಸನೇ ಹಚ್ಬಿಡ್ತಾರೆ ನನಗೆ. ಕಸನೇ ಹೊಡೆದೇ ಹೊಡೆಯೋದು, ಕಸ ಹೊಡೆಯೋದೇ ಹೊಡೆಯೋದು, ಬಾಂಡೆ ತಿಕ್ಕೋದೇ ತಿಕ್ಕೋದು, ಅಡುಗೆ ಮಾಡೋದೇ ಮಾಡೋದು. ಡೈಲಿ ಆದ್ರೆ ಮುಂಜಾನೆ ಒಂದೇ ಟೈಮ್ ಮಾಡ್ತೀವಿ ರೀ ಅಡ್ಗೆ. ಸೊ ಸಂಡೇ ಬತ್ತಂದ್ರೆ ಒಂದು ನಾಷ್ಟ ಒಂದು ಮಾಡಬೇಕು, ಅಡ್ಗೆ ಒಂದು ಮಾಡಬೇಕು, ಮತ್ತು ಎರಡೆರಡು ಟೈಮ್ ತಿಕ್ಕಬೇಕು, ಎರಡೆರಡು ಟೈಮ್ ಒಗೆಯೋದು. ಏನು ಈ ಕಡೆದನ್ನು ಕೇಳಬೇಡ್ರಿ ಅವ್ರದ್ದು, ಹಾಕೋದು ತೆಗೆಯೋದು. ಒಂದು ದಿನಕ್ಕೆ ಒಂದು ಐದಾರು ಸಲ ಅಂತೂ ಕಸ ಹೊಡಿತೀನಿ ನೋಡಿರಿ. ನಾ ಹೊಡಿತೀನಿ, ಹಾಗೆ ನಮ್ಮ ಪಿಲ್ಲುಗೆ ಹಚ್ಚಿ ಹಚ್ತಾರೆ, ಪಿಲ್ಲು ಕಸ ಹೊಡಿ ಕಸ ಹೊಡಿ ಅಂತೇಳಿ ಆಕಿಗೂ ಹಚ್ತಿರ್ತೀನಿ ರೀ. ಸೊ ಅಷ್ಟು ಫುಲ್ ಡೇ ಸಂಡೇ ಬತ್ತಂದ್ರೆ ಕೆಲಸ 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 ನೋಡಿರಿ ಹೆಣ್ಮಕ್ಳಿಗೆ.
ಕೆಲಸ ಅಂತೂ ಕಮ್ಮಿನೇ ಇರಂಗಿಲ್ಲ. ಯಾರಿಗೆ ಸುಟ್ಟಿ ಸಿಕ್ಕರು ನಮ್ಗೆ ಹೆಣ್ಮಕ್ಳಿಗೆ ಮಾತ್ರ ಸುಟ್ಟಿ ಸಿಗಲ್ಲ ರೀ. ಎಲ್ಲರಿಗೂ ಸುಟ್ಟಿ ಸಿಗುತ್ತೆ ಸಂಡೇ ಬತ್ತು ಅಂದ್ರೆ. ಸೊ ನಮ್ಮ ಹೆಣ್ಮಕ್ಳಿಗೆ ಸುಟ್ಟಿ ಸಿಗಲ್ಲ ರೀ, ರಜೆನೇ ಸಿಗಲ್ಲ ಹೆಣ್ಮಕ್ಳಿಗೆ. ಸೊ ಟಿವಿ ನೋಡತ್ತೀವಿ ನೋಡ್ರಿ ಫ್ರೆಂಡ್ಸ, ಈ ಥರ ಒಂಥರ ಖುಷಿ ಆಗ್ಬಿಡ್ತದೆ. ಇಲ್ಲಾಂದ್ರೆ ಏನಾದರೂ ತಿನ್ಕೊತ ಫ್ಯಾಮಿಲಿ ಜೊತೆ ಪಿಕ್ಚರ್ ನೋಡೋದಂದ್ರೆ ಒಂಥರ ಖುಷಿ ನೋಡಿರಿ. ಆದ್ರೆ ನಮ್ಮ ಯಜಮಾನ್ರ ಜೊತೆ ಭಾಳ ಖುಷಿ ಕೊಡ್ತದೆ ನಂಗೆ. ಸೊ ಮಧ್ಯಾಹ್ನ ಊಟಕ್ಕೆ ಉಸಾಳೆ ಭಾಜಿ ಮಾಡ್ಬೇಕಲ್ಲತ್ತೀನಿ ರೀ ಫ್ರೆಂಡ್ಸ. ಉಸಾಳೆ ಪಲ್ಯ ರೀ, ಇವು ಹೆಸ್ರು ಕಾಳ್ದು ಇರ್ತಾವೆ ನೋಡಿರಿ, ಗೊತ್ತಿರ್ಬೋದು. ಸೊ ಇದ್ರ ಬಾಜಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಲ್ಲತ್ತೀನಿ ರೀ. ಮಧ್ಯಾಹ್ನ ಊಟಕ್ಕೆ ಮಾಡತ್ತೀನಿ ರೀ. ಬೆಳಗ್ಗೆ ತಾಳಿಪಟ್ಟು ತಿಂದಿದ್ದೆವು, ಮಧ್ಯಾಹ್ನದಾಗ ನೋಡಿರಿ ಉಸಾಳೆ ಬಾಜಿ ಮಾಡಿದ್ರೈತೆ ಅಂಥೇಳಿ ಅದೇ ತೆಗೆದಿಟ್ಕೊಂಡೀನಿ ರೀ ಫ್ರೆಂಡ್ಸ. ಈ ಕಡೆ ಉಳ್ಳಾಗಡ್ಡಿ ಉಳ್ಕೊಂಡೀನಿ, ಟಮಾಟಿ ಉಳ್ಕೊಂಡೀನಿ ರೀ, ಕೊತ್ತಂಬರಿ ಉಳ್ಕೊಂಡೀನಿ. ಬರ್ರಿ ಇವಾಗ ಪಾಣೆ ಹೊಡ್ಯಮ ಅಂತ ಉಸಾಳೆ ಬಾಜಿದು. ಒಂದು ಬೊಗಣ್ಯಾಗ ನೋಡಿರಿ, ಕಡೆದಾಗ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಹಾಕ್ಕೊಂಡು ಕಾಸಕತ್ತೀನಿ ರೀ. ಅದಕ್ಕೆ ಜೀರೆ ಮುರಿ ಹಾಕ್ಲತ್ತೀನಿ ನೋಡಿರಿ. ಜೀರೆ ಮುರಿ ಚಟ್ಪಟ್ ಚಟ್ಪಟ್ ಅನ್ಬೇಕು ರೀ. ಚಟ್ಪಟ್ ಚಟ್ಪಟ್ ಅನ್ನ ಕಡಿಪತ್ತ ಹಾಕದ್ರಿ. ಕರಿಬೇವು ಕರಿಬೇವು ರೀ, ಚಟ್ಪಟ್ ಚಟ್ಪಟ್ ಅನ್ನ ಕರಿಬೇವು ಹಾಕದ್ರಿ. ಅದೊಂದು ಚೆಂದಾಗಿ ಅವ್ವರು ಏನು ಕೇಳಬೇಡ್ರಿ, ತೀರಾ ಚಟ್ಪಟ್ ಚಟ್ಪಟ್ ಮಾಡ್ತಾವೆ ಕರಿಬೇವು. ಕರಿಬೇವು ಆಗಾನ ಉಳ್ಳಾಗಡ್ಡಿ ಹಾಕಿ ಉಳ್ಳಾಗಡ್ಡಿ ಚೆಂದಾಗಿ ಫ್ರೈ ಮಾಡೋದು ರೀ. ಮಸ್ತಾಗಿ ಫ್ರೈ ಮಾಡೋದು, ಉಳ್ಳಾಗಡ್ಡಿ ಕೆಂಪಗೆ ಫ್ರೈ ಅದಾವಲ್ಲ ರೀ, ಅದು ಫ್ರೈ ಆಗಾನ ಮತ್ತೆ ಟಮಾಟಿ ಹಾಕೋದ್ರಿ ಅದಕ್ಕೆ. ಇದು ಉಸಳು ಬಾಜಿ ನೋಡಿರಿ, ಕರ್ನಾಟಕದಾಗೂ ಮಾಡ್ತಾರೆ, ನಮ್ಮ ಮಹಾರಾಷ್ಟ್ರದಾಗೂ ಮಾಡ್ತಾರೆ. ಸೊ ಟಮಾಟಿ ಹಾಕ್ಲತ್ತೀನಿ ನೋಡಿರಿ. ಫುಲ್ ಮಹಾರಾಷ್ಟ್ರದಾಗ ಭಾಳ ಅಂದ್ರೆ ಭಾಳ ಸ್ಪೆಷಲ್ ರೀ ಇದು, ಮಾಡ್ತಾರೆ, ಮಕ್ಕಳು ಸ್ಪೆಷಲ್ ಮಾಡ್ತಾರೆ. ಸೊ ಆ ರೀತಿ ನಾ ಮಾಡಿಲ್ಲ ರೀ ಸ್ಪೆಷಲು. ನಾನು ಡೈಲಿ ಯಾವ ರೀತಿ ಮಾಡ್ತೀನಿ ಅದು ರೆಸಿಪಿ ತೋರ್ಸತ್ತೀನಿ ರೀ. ಅದು ಸ್ಪೆಷಲ್ ಉಸಳು ಬಾಜಿ ಪಾವು ಭಾಜಿ ಜೊತೆ ಮಾಡ್ತಾರೆ ರೀ, ಅದು ಭಾಳ ಸ್ಪೆಷಲ್ ಇರ್ತದೆ ರೀ. ಅದು ಮತ್ತೆ ಯಾವಾಗಾದ್ರೂ ಶೇರ್ ಮಾಡ್ಕೋತೀನಿ. ಸೊ ಇದು ಡೈಲಿ ಸುಮ್ಮನೆ ಚಪಾತಿ ಜೊತೆ ಅಂಥೇಳಿ, ಅದು ಪೂರಿ ಜೊತೆ ಮಾಡೋ ಉಸಳು ಬೇರೆ ರೀ, ಭಾಳ ಸ್ಪೆಷಲ್ ಅದು. ಇದು ಚಪಾತಿ ಜೊತೆ ಉಳ್ಳಕತ್ತ ಅಂಥೇಳಿ ಮಾಡತ್ತೀನಿ ರೀ. ಒಂದಿಷ್ಟು ಖಾರ, ಧನಿಯಾ ಪೌಡರು ಮತ್ತು ಅರ್ಶಿಣ ಪುಡಿ, ಉಪ್ಪು ಎಲ್ಲ ಹಾಕಿ ಮತ್ತೆ ಫ್ರೈ ಮಾಡ್ಕೊಳತ್ತೀನಿ ಅಷ್ಟೇ, ಮತ್ತೇನು ಹಾಕಂಗಿಲ್ಲ ರೀ. ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ ರೀ ಪಲ್ಯ. ನಮ್ಮ ಹುಡುಗರಿಗಂತೂ ಕಂಡಾಪಟ್ಟೆ ಇಷ್ಟ ಆಯ್ತು ಪಲ್ಯ ಮಾಡಿದ್ದು. ಚೆಂದಾಗಿ ಫ್ರೈ ಮಾಡ್ಕೋಬೇಕು ರೀ. ಫ್ರೈ ಮಾಡ್ಕೊಳ್ಳೋ ಇದನ್ನು ಚೆಂದಾಗಿ ಎಲ್ಲ ಉಣ್ಬೇಕಲ್ಲ ರೀ ಫ್ರೆಂಡ್ಸ, ಚೆಂದಾಗಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಮಾಡ್ಕೊಂಡಿದ ತಕ್ಷಣ ಉಸಳು ಬಾಜಿ ಹಾಕೋದ್ರಿ. ಈಗ ಅವೇನು ನೆನೆ ಇಟ್ಟಿರ್ತೀವಿ ನೋಡಿರಿ, ಅದು ನೆನೆ ಇಟ್ಟಿದ್ದೆ ತಂದಿರ್ತೀನಿ ಹಾಕ್ಕೊಂಡು. ಸೊ ಅದು ಉಸಳು ಬಾಜಿ ಹಾಕ್ಕೊಂಡು ಅದು ಚೆಂದಾಗಿ ತಿರ್ಕೋಬೇಕು. ಎಲ್ಲ ಒಂದು ಜೀವ ಆಗೋ ತನಕ ತಿರುಗ್ಬೇಕು ರೀ. ಅದಕ್ಕೆ ಫ್ರೈ ಮಾಡಬೇಕು, ಚೆಂದಾಗಿ ಹುರ್ಕೋಬೇಕು ರೀ. ಭಾಳ ಅಂದ್ರೆ ಭಾಳ ಹೆಲ್ತಿ ಫುಡ್ಡು, ಭಾಳ ಅಂದ್ರೆ ಭಾಳ ಒಳ್ಳೇದು ರೀ ಇದು ಶರೀರಕ್ಕೆ. ಉಸಳು ಬಾಜಿ ನಂಗೆ ಇಷ್ಟ ಆಗಲ್ಲ, ಬಟ್ ಯಾವಾಗಾರ ಒಮ್ಮೆ ಉಣ್ತೀನಿ ರೀ ನಾನು, ಜಾಸ್ತಿ ಉಣಲ್ಲ ಇದು ಪಲ್ಯ. ನಮ್ಮ ಹುಡುಗರು ನಮ್ಮ ಮನೆಗೆಲ್ಲ ಉಣ್ತಾರೆ. ಇದು ಭಾಳ ಚಲೋ ರೀ ಶರೀರಕ್ಕೆ, ಮಕ್ಕಳಿಗಾಗಲಿ ನಮಗಾಗಲಿ ಎಲ್ಲರಿಗೂ ಚಲೋ ರೀ. ಇದು ಉಸಳು ಬಾಜಿ ರೀ. ನಾನೇ ಜಾಸ್ತಿ ತಿನ್ನಂಗಿಲ್ಲ ರೀ. ಸೊ ಚೆಂದಾಗಿ ಫ್ರೈ ಆಗ್ಯದ ನೋಡಿರಿ. ಇದಕ್ಕೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕುದಿಸ್ಕೊಳ್ಳೋದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ. ಹಾಗೆ ಹುರ್ಕೊಳ್ಳೋ ಪಕ್ಷ ಒಂದು ಸ್ವಲ್ಪ ನೀರು ಹಾಕಿ ಒಂದು 5-10 ನಿಮಿಷ ಮ್ಯಾಗ ಮುಚ್ಚಿಟ್ಟು ಕುದಿಸ್ಕೊಂಡ್ರಲ್ರಿ, ಭಾರಿ ಆಗ್ತದೆ ರೀ. ನಂಗಂತೂ ನಮ್ಮ ಹುಡುಗರಂತೂ ಫುಲ್ ಇಷ್ಟಪಡ್ತಾರೆ ನೋಡಿರಿ. ಇವಾಗ ಅದು ಕುದ್ದ ಬಳಿಕ ಭಾರಿ ಕಾಣಿಸ್ತದೆ ರೀ. ಈಗ ಅದ್ರ ಜೊತೆ ಕುದ್ಲಿಕ್ಕಿಟ್ಟು ಈ ಕಡೆ ನಾನು ಚಪಾತಿ ಮಾಡಿ ನೋಡಿರಿ ಫ್ರೆಂಡ್ಸ. ಆಲ್ರೆಡಿ ಚಪಾತಿ ಆಗ್ಯಾವ್ರಿ ಮಾಡೋದು. ಲಾಸ್ಟಿಗೆ ಒಂದು ಚಪಾತಿ ಇತ್ತು. ಹಾಗೆ ಈ ಕಡೆ ಹುಡುಗರಿಗೆ ಉಳ್ಳು ಕೊಟ್ಟಿದ್ರಿ. ಈ ಕಡೆ ಚಪಾತಿ ಇಟ್ಟು, ಈ ಕಡೆ ಅಷ್ಟೇ ಒಂದು ಬೊಗಣೆಗೆ ಅನ್ನಿಗೆ ಇಟ್ಟಿದ್ರಿ. ಅಟ್ಟೆ ಒಂದೇ ಒಂದು ಗ್ಲಾಸ್, ಸಣ್ಣ ಗ್ಲಾಸ್, ಒಂದೇ ಗ್ಲಾಸ್ ಅನ್ನ ಇಟ್ಟಿದ್ರಿ. ಅದಕ್ಕಾಗಿ ಬೊಗಣೆಗೆ ಇಟ್ಟೀನಿ, ಕುಕ್ಕರ್ನಾಗ ಇಡ್ಲಿಕ್ಕೆ ಹೋಗಲಿಲ್ಲ. ಸೊ ಅಷ್ಟೇ ನೋಡಿರಿ ಫ್ರೆಂಡ್ಸ. ಇದಿಷ್ಟು ಚಪಾತಿ ಮತ್ತು ಕೆಂಪು ಬೇಳೆದು ಸಾರು ಮಾಡಿದ್ರಿ. ಇದು ಉಸಳು ಬಾಜಿ ನೋಡಿರಿ ತೆಗ್ದೀನಿ ರೀ. ಹಾಗೆ ಉಳ್ಳು ಕೊಟ್ಟಿನಿ ಹುಡುಗರಿಗೆ. ಕೆಂಪು ಬೇಳೆ ಸಾರನ್ನು ಮಾಡೀನಿ ರೀ. ಹಾಗೆ ಕೆಂಪು ಬೇಳೆ ಸಾರು, ಚಪಾತಿ, ಪಲ್ಯ. ಈ ಕಡೆ ಹಂಗೆ ಉಳ್ಳು ಕೂತಾರೆ ಅವರು. ಇದು ಕೆಂಪು ಬೇಳೆ ಅಂದ್ರೆ ಲಾಲ್ ಬೇಳೆ, ಚನಗಿ ಬೇಳೆ ಅಂತಾರೆ. ಈ ಕಡೆ ನಾವು ಲಾಲ್ ದಾಳ ಅಂತೀವಿ, ಈ ಕಡೆ ಚನಗಿ ಬೇಳೆ ಅಂತಾರೆ. ಅದರದ್ದು ಬ್ಯಾಳೆ ಮಾಡಿದ್ರಿ. ನಮ್ಮ ಪಿಲ್ಲುಗಂತೂ ಸೂಪರ್ ಸೂಪರ್ ಆಗ್ಯದ. ಟಿವಿ ನೋಡ್ಕೊಂತ ಉಳ್ಕತ್ರಿ. ಸಂಡೇ ಫುಲ್ ಅವರು ಪಿಕ್ಚರ್ ನೋಡತ್ರಿ. ಒಂಥರ ಯಾಕೋ ಚಲೋ ಚಲೋ ಪಿಕ್ಚರ್ ಹತ್ರ ನೋಡ್ತೀರಿ ನಾವು. ಇಲ್ಲಾಂದ್ರೆ ಇಲ್ಲ, ಜಾಸ್ತಿ ಹಾಡನ್ನೇ ಕೇಳೋದು. ಚಲೋ ಚಲೋ ಪಿಕ್ಚರ್ ಹತ್ರ ಪಿಕ್ಚರ್ ನೋಡೋದು, ಅಂದ್ರೆ ಜಾಸ್ತಿ ಹಾಡು ಕೇಳ್ತಿರ್ತೀನಿ. ಸೊ ಊಟ ಗೀಟ ಎಲ್ಲ ಮಾಡಿ ಕಿಚನ್ ಕಟ್ಟೆ ಎಲ್ಲ ಕ್ಲೀನಾಗಿ ತೊಳ್ಕೊಂಡ್ರೆ ಎಲ್ಲ ತೆಗೆದಿಟ್ಟು ಮತ್ತು ಕಿಚನ್ ಎಲ್ಲ ತೊಳ್ಕೊಂಡ್ರಿ. ಫುಲ್ ಡೇ ಕೆಲಸನೇ. ನಾನು ನಿಮ್ಗೆ ಕರೆ ಹೇಳ್ತೀನಿ, ಇವತ್ತೊಂದು ಜರನೂ ನಾ ಹಿಂಗೆ ಮನ್ಕೊಂಡು ಅಡ್ಡಾಗಿಲ್ಲ ರೀ. ಏನು ಮಾಡಿಲ್ಲ, ಚಂತನ ಇದೆ ರೀ. ಅಡುಗೆ ಮಾಡೋದು, ನಾಷ್ಟ ಮಾಡೋದು, ಪೋಯ ಮಾಡೋದು, ಅದೇನು ತಾಳಿಪಟ್ಟಿ ಬಡಿಯೋದು, ಮುಂಜಾನೆ ಕಸ ಹೊಡ್ಯೋದು. ಇವರಂತೂ ಫುಲ್ ಅಂದ್ರೆ ಫುಲ್ ಇವು ಬಟ್ಟೆ ಸುದ್ನ ಹಿಂಗೆ ಎತ್ತಿ ಎತ್ತಿ ಒಕ್ಕಡ್ತಾನೆ ರೀ ನಮ್ಮ ವಿಜ್ಜಿ. ಏನು ರೀ ಒಂದೇ ಒಂದು ತಗೋರು ಅಂದ್ರೆ ಫುಲ್ ಎಲ್ಲ ಒಕ್ಕಡ್ ಬಿಡ್ತಾನೆ ರೀ. ಬಟ್ಟೆ ಮಡ್ಚೋದು, ಇದು ಮಾಡೋದು ಚಂತನ ಇದೇ ಆಗ್ಬಿಡ್ತಾರೆ ಹುಡುಗರು. ಮನ್ಯಾಗ ಇದ್ದು ಅಂದ್ರೆ ಇದೇ ಕೆಲಸ ಆಗ್ಬಿಡ್ತದೆ ನೋಡಿರಿ ಹೆಣ್ಮಕ್ಳಿಗೆ. ಇವೆಲ್ಲ ಬಟ್ಟೆಗಳು ಮಡ್ಚಿಟ್ಟು ಇವೆಲ್ಲ ಆ ಕಡೆ ಈ ಕಡೆ ಒಕ್ಕಟ್ಟಿದ್ದ. ಸೊ ಇವೆಲ್ಲ ಬಟ್ಟೆ ಮಡ್ಚಿಟ್ಟು ಕಸ ಕಸ ಹೊಡೆದು ಕಿಚನ್ ತೊಳ್ಕೊಂಡು ಎಲ್ಲ ಮಾಡಿ ಇವಾಗ ನೋಡಿರಿ ನಿಮ್ಗೆ ಹೇಳ್ತೀನಿ, ಹೊರಗೆ ಬಾಂಡೆ ಅಡ್ಗೆ ಬಾಂಡೆ ಬಿದ್ದಾವ. ಅವಿಷ್ಟು ಬಾಂಡೆ ಎಲ್ಲ ತೊಳ್ಕೊಳ್ಬೇಕು ರೀ. ಇದಿಷ್ಟು ಬಾಂಡೆ ತೊಳ್ಕೊಂಡಲ್ರಿ ಮತ್ತು ಕೆಲಸ ಆಗ್ಬಿಡ್ತದೆ. ಟೈಮ್ 4:30 5 ಗಂಟೆ ಆಗಿತ್ತು ರೀ ನಾನು ಬಾಂಡೆ ತಿಕ್ಕೋ ಟೈಮ್ನಾಗ. ಅಷ್ಟೆಲ್ಲ ಬಾಂಡೆ ತಿಕ್ಕಿ ಬಾಂಡೆ ಏರ್ಸಕತ್ತೀನಿ ನೋಡಿರಿ ಫ್ರೆಂಡ್ಸ. ಅದಿಷ್ಟು ಬಾಂಡೆ ಏರ್ಸಕತ್ತೀನಿ ರೀ. ಇವತ್ತು ನಾವು ಊಟ ಮಾಡೋದೇ 3:30 ಗಂಟೆಗೆ ಊಟ ಮಾಡಿದ್ದೇವೆ ರೀ. ಸೊ ನೈಟ್ ಏನು 3:30, ಹಾಂ, 3 ಗಂಟೆ ಆಗಿತ್ತು ನಂಗೆ ಅಡುಗೆ ಮಾಡ್ಲಕ್ಕ ಭೀ. ಚಪಾತಿ, ಪಲ್ಯ, ಅನ್ನ, ಸಾರು ಅಷ್ಟು ಮಾಡಿದ್ನಲ್ಲ ರೀ. 3:30 ಗಂಟೆ ಆಗಿತ್ತು. ಅದಕ್ಕಾಗಿ ನಾನು ರಾತ್ರಿ ಏನು ಅಡುಗೆ ಮಾಡೋದಿರಲ್ಲ ರೀ ನಂಗೆ. ಸಂಡೇ ಅದಲ್ಲ ರೀ, ಯಾವುದೋ ಪಿಕ್ಚರ್ ಹಾಕಿರ್ತಾರೆ, ಅದೇ ನೋಡ್ಕೊತ ಕೂತ್ ಬಿಡ್ತೀನಿ ರೀ. ರಾತ್ರಿ ಅಡುಗೆ ಮಾಡಲ್ಲ. ಇದು ಎಷ್ಟು ಬಾಂಡೆ ಏರ್ಸಿ ಕೈ ಕಾಲು ಮುಖ ತೆಕ್ಕೊಂಡು ದೇವ್ರ ಬಳಿ ದೀಪ ಹಚ್ಕಿಸಿನ್ಕೆ ಕೂತು ಬಿಡೋದ್ರಿ ಫ್ರೆಂಡ್ಸ. ಏನು ಕೆಲಸ ಇಲ್ಲ ರೀ ಇವಾಗ. ಸೊ ಬೆಳಗ್ಗೆ ಎದ್ದ ತಕ್ಷಣ ಚಾಲು ಆಗಿದ್ರಿ, ನೈಟ್ 6 ಗಂಟೆ ತನಕ ಕೈ ಕಟ್ಟೇ ಇಲ್ಲ ನೋಡಿರಿ. ಹೆಣ್ಮಕ್ಳು ಎಷ್ಟು ಕೆಲಸ ಮಾಡ್ತಾರಂದ್ರೆ ಹೇಳೋಕ್ಕಾಗಂಗಿಲ್ಲ, ಅಷ್ಟಂದ್ರೆ ಅಷ್ಟು ಕೆಲಸ ಇರ್ತಾರೆ ಹೆಣ್ಮಕ್ಳಿಗೆ. ಸೊ ಚಂತನ ಸಂಡೇ ಫುಲ್ಲು ಪ್ರತಿಯೊಂದು ಹೆಣ್ಮಕ್ಳು ಅದೇ ನೋಡಿರಿ. ಸಂಡೇ ಫುಲ್ ಬಂತು ಅಂದ್ರೆ ಕೆಲಸ ಅಂದ್ರೆ ಕೆಲಸ ಕೆಲಸ ನೋಡಿರಿ. ಸೊ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಬಳಿ ದೀಪ ಹಚ್ಚಿ ಕೂತೀವಿ ನೋಡಿರಿ ಫ್ರೆಂಡ್ಸ. ವಿಜ್ಜು ನಾ ಎಲ್ಲರೂ. ನಾವು ವಿಜ್ಜು ಹಾಯ್ ಏನೋ ಅಂದ್ರು ಎಲ್ಲ ಮಮ್ಮಿ ನಂಗೆ ತಿನ್ಲಿಕ್ಕೆ ಕೊಡು. ಕಲ್ಲಂಗಡಿ ಬೆಳಗ್ಗೆ ಒಂದು ಸ್ವಲ್ಪ ಕಲ್ಲಂಗಡಿ ಕಟ್ ಮಾಡಿ ಇಟ್ಟಿದ್ನಲ್ಲ ರೀ.
ಸೊ ಈಗ ಒಂದು ಸ್ವಲ್ಪ ಕಲ್ಲಂಗಡಿ ನಮ್ಮ ವಿಜ್ಜಿ ಕುಡು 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 ಅಲ್ಲಕತ್ತಿದ್ರಿ. ಏನು ಕೇಳಿಲ್ಲ ಅವ, ಭಾಳ ಅಂದ್ರೆ ಭಾಳ ಕೈ ಅನ್ನಾರ ಅವ ವಿಜ್ಜಿ, ಭಾಳ ಚೆನ್ನಾಗಿ ತಿನ್ಲತ್ತಿದ್ದ. ಸೊ ಟಿವಿ ನೋಡ್ಕೋತ ಕೂತ್ಬಿಟ್ಟಿದ್ದೆ ನೋಡಿರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಹಾಕ್ರಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ನನಗಂತೂ ಕೆಲಸ ಮಾಡಿ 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 ಸುಸ್ತಾಗ್ಬಿಟ್ಟದ ನೋಡಿರಿ ಫ್ರೆಂಡ್ಸ್ ಇವತ್ತು. ನೋಡಿರಿ ಫ್ರೆಂಡ್ಸ, ನಾ ಗಾದಿ ಹಾಸ್ಕೊಡಲಾಗಿದ್ದ ಅವನು ವಿಜ್ಜಿ ಮುಖಕ್ಕಂತೇಳಿ ಅವನದು ಹಾಸ್ಕೊಳಕತ್ತಾನ ರೀ. ನೋಡಿರಿ ತಾಕತ್ತು ಎಟ್ಟದ, ಒಂದು ಚಡ್ಡಿ ಏರ್ಸ್ಕೊತ ಏರ್ಸ್ಕೊತ ಗಾದಿ ಹಾಸ್ಕತ್ತಾನ. ಓಕೆ ರೀ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತು ಮುಂದಿನ ಬ್ಲಾಗ್ಲ ಸಿಗಮ್ರಿ. ನಂಗಂತೂ ಫುಲ್ ಡೇ ಕೆಲಸ ಮಾಡಿ ಹೈರಾಣ ಆಗಿಬಿಟ್ಟದ್ರಿ. ಕಾಲು ಬೇರೆ ಬ್ಯಾನ್ ಅದಲ್ಲ ರೀ, ಮನ್ಕೊಂಬಿಡ್ತೀನಿ ರೀ ಫ್ರೆಂಡ್ಸ. ಗುಳಿ ತೊಗೋತೀನಿ ರೀ, ಗುಳಿ ತೊಳವ ಮನ್ಕೊಂಬಿಡ್ತೀನಿ ರೀ. ಹೆಣ್ಮಕ್ಳು ಯಾವಾಗ ಭೀ ಸ್ಟ್ರಾಂಗ್ ಆಗಿರ್ಬೇಕು ರೀ, ಸ್ಟ್ರಾಂಗ್ ಆಗಿನೇ ಕೆಲಸ ಮಾಡ್ತಿರ್ತೀವಿ. ಸೊ ಗುಡ್ ನೈಟ್ ರೀ ಫ್ರೆಂಡ್ಸ, ಬಾಯ್ ರೀ, ಗುಡ್ ನೈಟ್.